ನಮಸ್ಕಾರ ಎಲ್ಲರಿಗೂ, welcome to finance ಗುರು. ಇವತ್ತು ಒಂದು ಆಸಕ್ತಿಕರ ವಿಷಯ, ಅದು ಯಾರ್ಯಾರು stockmarket, mutual funds ಇದ್ರ ಬಗ್ಗೆ ಕೇಳಿರ್ತೀವಿ. ಒಂದು ಸಣ್ಣ ಡಿಲೆಮಾ ಯಾವಾಗ್ಲೂ ನಮ್ಮ ತಲೆಯಲ್ಲಿ ಯಾವಾಗ್ಲೂ ಇರುತ್ತೆ. ಆ ಡಿಲೆಮಾಗೆ ನಾನು ಅನಲೈಸ್ ಮಾಡಿದಂತಹ, ನಾನು ಆ, ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಇದುವರೆಗೂ ನನಗೆ ಗೊತ್ತಾಗಿರುವಂತಹ ವಿಷಯಗಳನ್ನ ನಿಮಗೆ ಪಾಸ್ಔಟ್ ಮಾಡಲಿಕ್ಕೆ ಈ ಒಂದು ವಿಡಿಯೋದಲ್ಲಿ ಪ್ರಯತ್ನ ಮಾಡ್ತೀನಿ. ಇವತ್ತು ಸ್ಟಾಕ್ಸ್ ಮತ್ತೆ ಮ್ಯೂಚುಯಲ್ ಫಂಡ್ಸ್ ಇದರ ಇದರ ವ್ಯತ್ಯಾಸಗಳೇನು, ಇದರ ಲಾಭಗಳೇನು ಅಥವಾ ನಮಗೆ ಆಗುವಂತಹ ಆ, ಪ್ರಯೋಜನಗಳೇನು, ಇದ್ರ ಬಗ್ಗೆ ಆ, ಇವತ್ತು ನಾವು ಚರ್ಚೆ ಮಾಡೋಣ. ಸ್ಟಾಕ್ಸ್ ಅಂದ್ರೆ ಯಾವುದೇ ಕಂಪನಿಯ ಶೇರ್ಗಳನ್ನ ನೀವಾಗೆ ನೇರವಾಗಿ ಬ್ರೋಕರೇಜ್ ಆ್ಯಪ್ಗಳ ಮೂಲಕ ಇದನ್ನ ನೀವು ಬೈ ಮಾಡುವಂಥದ್ದು, ಅಂದ್ರೆ ಪರ್ಚೇಸ್ ಮಾಡುವಂಥದ್ದು. ನೇರವಾಗಿ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಶೇರ್ಗಳನ್ನ ಪರ್ಚೇಸ್ ಮಾಡುವಂಥದ್ದು, ಎಸ್ ಬಿ ಐ ಬ್ಯಾಂಕ್ನ ಶೇರ್ಗಳನ್ನ ಪರ್ಚೇಸ್ ಮಾಡುವಂಥದ್ದು, ಇಲ್ಲಾಂದ್ರೆ ರಿಲಯನ್ಸ್ ಇಂಡಸ್ಟ್ರಿಯ ಶೇರ್ಗಳನ್ನ ಪರ್ಚೇಸ್ ಮಾಡುವಂಥದ್ದು, ಅಥವಾ ಇನ್ಯಾವುದೇ ಒಟ್ಟು ಸುಮಾರು ನಮ್ದು ಟಾಪ್ ಫೈವ್ ಹಂಡ್ರೆಡ್ ಸ್ಟಾಕ್ಸ್ ಏನ್ ಬರುತ್ತೆ ಅದನ್ನು ಅದು ಅದನ್ನ ಬಿಟ್ಟು ಪೆನ್ನಿ ಸ್ಟಾಕ್ಸ್ ಅಂತ ಬರುತ್ತೆ, ಇನ್ನೊಂದಷ್ಟು ಬೇರೆ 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 ಸ್ಟಾಕ್ಗಳು ಬರುತ್ತೆ. ನ್ಯಾಷನಲ್ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಎಲ್ಲ ಸ್ಟಾಕ್ಗಳನ್ನ ನಾವೇ ನೇರವಾಗಿ ಪರ್ಚೇಸ್ ಮಾಡುವಂಥದ್ದು. ಇನ್ನೊಂದು ಮ್ಯೂಚುಯಲ್ ಫಂಡ್ಸ್. ನಾವು ಒಬ್ಬ ಫಂಡ್ ಮ್ಯಾನೇಜರ್ಗೆ ಆ ಹಣವನ್ನ ಕೊಡ್ತೀವಿ. ಆ ಫಂಡ್ ಮ್ಯಾನೇಜರ್ ಪ್ರೊಫೆಷನಲ್ ಆಗಿರ್ತಾರೆ, ಅದರ ಬಗ್ಗೆನೇ ಓದ್ಕೊಂಡಿರ್ತಾರೆ, ಅದರ ಬಗ್ಗೆನೇ ವರ್ಷಾನುಗಟ್ಲೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಆ ಮಾರ್ಕೆಟ್ನ ನೋಡ್ತಾ ಇರ್ತಾರೆ. ಯಾವ ಮಾರ್ಕೆಟ್ ಯಾವ ಸಂದರ್ಭಗಳಲ್ಲಿ ಯಾವ ಶೇರ್ಸ್ ಮೇಲಕ್ಕೆ ಹೋಗುತ್ತೆ, ಯಾವ ಶೇರ್ಸ್ ಕೆಳಗ್ ಬಂದಾಗ ಆ ಹಣವನ್ನ ಇನ್ನೂ ಇನ್ನೊಂದು ಶೇರ್ಸ್ಗೆ ಮೂವ್ ಮಾಡುವಂಥದ್ದು. ಒಟ್ಟು ಒಂದಷ್ಟು ಜನರ ಹಣವನ್ನ ಒಟ್ಟಿಗೆ ಸೇರಿಸಿ ಒಂದು ಸಣ್ಣ ಅಮೌಂಟದ ಸಣ್ಣ ಮೊತ್ತದ ಅಮೌಂಟ್ಗೆ ಆ ನಿಮ್ಮ ಹಣವನ್ನ ಆ ಆ ಎ ಎಂ ಸಿ ಕಂಪನಿ ಅಂದ್ರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅದು ಮ್ಯಾನೇಜ್ ಮಾಡುತ್ತೆ. ಅದಕ್ಕೋಸ್ಕರ ಅದಕ್ಕೆ ನಾವು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಂತ ಕರಿತೀವಿ. ಅದು ಮ್ಯೂಚುಯಲ್ ಫಂಡ್ಸ್ ಅಂದ್ರೆ ಒಟ್ಟು ಆ ಫಂಡ್ ಇರುತ್ತೆ, ಆ ಫಂಡಿಗೆ ನಾವು ಹಣ ಹಾಕ್ತೀವಿ. ಆ ಯಾವ ಶೇರ್ಸ್ ಮೇಲೆ ಹಣವನ್ನ ಹಾಕ್ಬೇಕು, ಯಾವ ಶೇರ್ಸ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅನ್ನೋ ಡಿಸಿಷನ್ ಅನ್ನ ನಾವು ತಗೊಳ್ಳೋದಿಲ್ಲ, ಬದಲಾಗಿ ಫಂಡ್ ಮ್ಯಾನೇಜರ್ಗೆ ಕೊಡ್ತೀವಿ. ಹಾಗಾದ್ರೆ ನಮ್ಮ ಒಂದು ಕೆಪಾಸಿಟಿ ಪ್ರಕಾರ, ನಮ್ಮ ಒಂದು ಟೈಮ್ಗೆ, ನಮ್ಮ ಒಂದು ಇಂಟ್ರೆಸ್ಟ್ಗೆ ನಾವು ಡೈರೆಕ್ಟ್ ಶೇರ್ಸ್ ತಗೊಳ್ಳೋದು ನಮಗೆ ಒಳ್ಳೇದಾ, ಅಥವಾ ನೇರ ನಾವು ಮ್ಯೂಚುವಲ್ ಫಂಡ್ಸಿಗೆ ಹಾಕಿ ನಮ್ಮ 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 ಒಂದು ಶ್ರಮ ಭಾಗವನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಅದ್ರ ಜೊತೆಗೆ ಸಣ್ಣ ಫೀಸ್ಗೆ ನಾವೊಂದು ಪ್ರೊಫೆಷನಲ್ ಯಾರು ಮ್ಯಾನೇಜ್ಮೆಂಟ್ ಮಾಡ್ತಾರೆ, ಯಾರು ವರ್ಷಾನ್ಗಟ್ಲೆಯಿಂದ ಈ ಮನಿ ಮ್ಯಾನೇಜ್ಮೆಂಟ್ ಬಿಸ್ನೆಸ್ ನಲ್ಲಿದ್ದಾರೆ, ಅವ್ರಿಗೆ ಕೊಟ್ಟು ಇದನ್ನ ಸಮಾಧಾನವಾಗಿ ನಾವು ನಮ್ಮ ಕೆಲಸ ಮಾಡೋದಾ, ಇದನ್ನ ಮುಂದಿನ ಒಂದು ಸ್ಲೈಡ್ ನಲ್ಲಿ ನೋಡೋಣ.
ಸ್ಟಾಕ್ ಮಾರ್ಕೆಟ್ ಅನ್ನುವಂಥದ್ದು ನಮಗೆ ಯಾವಾಗಲೂ ಅನ್ಸಿರುತ್ತೆ, ಅದು ಎಕ್ಸ್ಪೆಕ್ಟೇಷನ್ ನಮ್ದು ಯಾವ ರೀತಿ ಇರುತ್ತೆ ಅಂತಂದ್ರೆ ಅದು ನೇರ ಒಂದೇ ಲೈನಲ್ಲಿ ಹೋಗ್ತಾ ಇರುತ್ತೆ, ಎಡಗಡೆ ಇರುತ್ತೆ ಎಕ್ಸ್ಪೆಕ್ಟೇಷನ್ ಅಂತ ಇದೆ. ಆದ್ರೆ ರಿಯಾಲಿಟಿ ಆ ರೀತಿ ಇರೋದಿಲ್ಲ. ಸ್ಟಾಕ್ ಮಾರ್ಕೆಟ್ ಸ್ವಲ್ಪ ವಾಲಟೈಲ್ ಆಗಿರುತ್ತೆ. ಕೋವಿಡ್ ಬಂತು ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಎಲ್ಲ ಶೇರ್ಗಳು ಕೂಡ ಬಿತ್ತು, ನಾವೆಲ್ಲರೂ ಕೂಡ ಮನೆ ಸೇರ್ಕೊಂಡ್ವಿ. ಇನ್ ಎಕನಾಮಿನೇ ಮತ್ತೆ ಬೂಮ್ ಆಗಲ್ವೇನೋ, ನಾವು ಬದುಕ್ತೀವೋ ಇಲ್ವೋ ಅನ್ನುವಂತಹ ಪ್ರಶ್ನೆಗಳೆಲ್ಲ ಬಂದಾಗ ಆ, ಈ ತರ ಡಿಪ್ ಆಗತ್ತೆ. ಇತ್ತೀಚೆಗೆ ರಷ್ಯಾ ಉಕ್ರೇನ್ ವಾರ್ ಆಯ್ತು, ಆಗ ಕೂಡ ಮತ್ತೆ ಮಾರ್ಕೆಟ್ ಡಿಪ್ ಆಯ್ತು, ಮತ್ತೆ ರಿಕವರ್ ಆಯ್ತು. ಈ ಈ ರೀತಿ ಯಾವಾಗ ಯಾವಾಗ ಯುದ್ಧಗಳಾಗತ್ತೆ ಅಥವಾ ದೊಡ್ಡ ದೊಡ್ಡ ಎಕನಾಮಿಕ್ ಡೌನ್ ಟರ್ನ್ಸ್ ಆಗತ್ತೆ, ಆಗೆಲ್ಲ ಸ್ವಲ್ಪ ಶೇರ್ಗಳ ವ್ಯಾಲ್ಯೂ ಕಡಿಮೆ ಆಗೋದು, ಮತ್ತೆ ಯಾವಾಗ ಎಕನಾಮಿ ಮತ್ತೆ ಇಂಪ್ರೂವ್ ಆಗುತ್ತೆ, ಮತ್ತೆ ಜನರೆಲ್ಲ ಕೆಲಸ ಶುರು ಮಾಡ್ತಾರೆ, ಜಾಬ್ ಆಪರ್ಚುನಿಟೀಸ್ ಜಾಸ್ತಿ ಆಗತ್ತೆ, ಆ ಸಂದರ್ಭಗಳಲ್ಲಿ ಇದು ಮತ್ತೆ ಮೇಲ್ ಹೋಗುವಂಥದ್ದು. ಒಟ್ಟಾರೆ ಮನುಷ್ಯನ ಹೋಪ್ ಅಂದ್ರೆ ನಂಬಿಕೆ ಏನಿದೆ ಅದರ ಆಧಾರದ ಮೇಲೆ ಈ ಸ್ಟಾಕ್ ಮಾರ್ಕೆಟ್ ನಿಂತಿದೆ. ಯಾವ ಶೇರ್ ವ್ಯಾಲ್ಯೂ, ಯಾವ ಬಿಸ್ನೆಸ್ ವ್ಯಾಲ್ಯೂ ಏನಿದೆ ಅದರ ವ್ಯಾಲ್ಯೂ ಇಮ್ಮಿಡಿಯೇಟ್ ಡೌನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ತರ ಡೌನ್ ಆಗ್ಬೇಕಂದ್ರೆ ಅವರು ಇಲ್ಲಿಗಲ್ ಪ್ರಾಕ್ಟೀಸಸ್ ಮಾಡಬೇಕು, ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರ ಏನು ಇನೋವೇಷನ್ ಮಾಡದೆ ಕಾಂಪಿಟೇಟರ್ಸ್ಗೆ ಅವರ ಜಾಗವನ್ನು ಬಿಟ್ಕೊಡ್ಬೇಕು. ಆಗ ಆ ಶೇರ್ ಪ್ರೈಸ್ ತಂತಾನಾಗೆ ಅದರ ಡಿಮ್ಯಾಂಡ್ ಕಳ್ಕೊಳ್ಳುತ್ತೆ, ಅದ್ರ ಪರಿಣಾಮವಾಗಿ ಶೇರ್ ಪ್ರೈಸ್ ಕೂಡ ಕೆಳಗೆ ಬರುತ್ತೆ. ಸೊ ನೇರವಾಗಿ ಈಗ ಈ ಸ್ಲೈಡ್ ನ ನೀವು ನೋಡ್ತಾ ಇದ್ದೀರಾ, ಇದು ಬಹಳ ಸಿಂಪಲ್ ಆಗಿರೋ ಸ್ಲೈಡ್, ಇದು ಎಲ್ಲರಿಗೂ ಅರ್ಥ ಆಗುವಂತದ್ದು. ಇದರ ಮೊದಲ ಭಾಗದಲ್ಲಿ ಇಂಟ್ರೆಸ್ಟ್ ಅಂತಿದೆ, ಅಂದ್ರೆ ನಮಗೆ ಆಸಕ್ತಿ ಎಷ್ಟಿದೆ ಅಂತ. ನಮ್ಗೆ ನಾನು ನಾನು ಅನಲೈಸ್ ಮಾಡಿರೋ ಪ್ರಕಾರ ನಮಗೆ ಎಲ್ಲರಿಗೂ ಕೂಡ ಇದರಲ್ಲಿ ಆಸಕ್ತಿ ಇದೆ. ಯಾಕಂದ್ರೆ ಬೇಗ ದುಡ್ಡು ಮಾಡ್ಬೋದು ಅಂತ. ಇದರಲ್ಲಿ ಬೇಗ ದುಡ್ಡು ಮಾಡ್ಬೋದು ಅನ್ನುವಂಥದ್ದು ಒಂದ್ ಭಾಗ ಆದ್ರೆ, ಈ ಹಣ ಅನ್ನುವಂಥದ್ದೇ ಅದು ಎಲ್ಲರಿಗೂ ಜೀವನಕ್ಕೆ ಅವಶ್ಯಕ ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಮತ್ತು ನಾವು ನಾವು ದುಡಿದ ಹಣವನ್ನ ಬೇಗ ಹೇಗೆ ನಾವು ಮಲ್ಟಿಪ್ಲೈ ಮಾಡ್ಬೋದು, ಎಷ್ಟು ವರ್ಷಕ್ಕೆ ಇದು ಡಬಲ್ ಆಗತ್ತೆ, ಎಷ್ಟು ವರ್ಷಕ್ಕೆ ಇದು ಟ್ರಿಪಲ್ ಆಗತ್ತೆ, ನಾನು ಯಾವಾಗ ಐವತ್ತು ಲಕ್ಷ ಮುಟ್ಟೋದು, ನನ್ನ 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 ಪೋರ್ಟ್ಫೋಲಿಯೋದಲ್ಲಿ ಯಾವಾಗ ನಾನು ಒಂದು ಕೋಟಿಯನ್ನು ನೋಡುವಂಥದ್ದು, ಈ ರೀತಿ ನಮಗೆಲ್ಲರಿಗೂ ಇರುವಂತಹ ಸಹಜವಾದ ಒಂದು ಆಸಕ್ತಿ ಇದು. ಆದ್ರೆ ಇಂಟ್ರೆಸ್ಟ್ ಇದ್ದ ಕಾರಣಕ್ಕೆ, ಅಂದ್ರೆ ಆಸಕ್ತಿ ಇದ್ದ ಕಾರಣಕ್ಕೆ ಮಾತ್ರ ನಾವು ಈ ಡಿಸಿಷನ್ ತಗೊಳ್ಳಿಕ್ಕಾಗತ್ತಾ ಅಂತಂದ್ರೆ ಇಲ್ಲ. ನಿಮಗೆ ಇಂಟ್ರೆಸ್ಟ್ ಇದೆ, ಸಮಯನೂ ಇದೆಯಾ? ತುಂಬಾ ಜನಕ್ಕೆ ಇಂಟ್ರೆಸ್ಟ್ ಇದೆ, ನಾವೆಲ್ಲರಿಗೂ ತುಂಬಾ ಇಂಟ್ರೆಸ್ಟ್ ಇದೆ. ಆದ್ರೆ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೆಚ್ಚು ಸಮಯವನ್ನು ನೀವು ಕೊಡ್ಬೇಕಾಗತ್ತೆ. ಹಾಗಂತ ಪ್ರತಿದಿನ ಅದನ್ನ ನೋಡ್ಕೊಂಡು ಕುತ್ಕೊಳ್ಬೇಕಾ ಅಂತಂದ್ರೆ ಇಲ್ಲ. ನಾವು ಟ್ರೇಡಿಂಗ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಟ್ರೇಡಿಂಗ್ ಮಾಡೋದು ಅಂತಂದ್ರೆ ಈ ಹನ್ನೊಂದು ಗಂಟೆಗೆ ತಗೊಂಡು ಹನ್ನೆರಡು ಗಂಟೆಗೆ ಮಾರ್ಬಿಡೋದು. ನಿಫ್ಟಿ ಇಂಡೆಕ್ಸ್ ಬರುತ್ತೆ, B S C stock exchange ಇಂಡೆಕ್ಸ್ಗಳು ಬರುತ್ತೆ, ಸೆನ್ಸೆಕ್ಸ್ ಇಂಡೆಕ್ಸ್ ಬರುತ್ತೆ, ಕಮಾಡಿಟೀಸ್ ಅಂದ್ರೆ ಸಿಲ್ವರ್ ಇರ್ಬೋದು, ಗೋಲ್ಡ್ ಇರ್ಬೋದು, ಬೇರೆ ಬೇರೆ ಕಮಾಡಿಟಿ ಇರ್ಬೋದು. ಅದನ್ನ ಇವ ಈಗ ತಗೊಂಡು ಇನ್ನು ಐದು ನಿಮಿಷಕ್ಕೆ ಮಾರ್ಬಿಡೋದು, ಅದು ಲಾಸ್ ಆಗತ್ತಾ ಪ್ರಾಫಿಟ್ ಆಗತ್ತಾ, ಅದು ಗ್ಯಾಂಬ್ಲಿಂಗ್. ಅದು ಅದರ ಅದನ್ನ ಇನ್ವೆಸ್ಟ್ಮೆಂಟ್ ಅಂತ ಕರೆಯೋದಿಲ್ಲ, ಅದನ್ನ ಟ್ರೇಡಿಂಗ್ ಅಂತ ಕರೀತಾರೆ. ಈಗ ಕೊಡು ತಗೋ, ಕೊಡು ತಗೋ, ಅದ್ರಲ್ಲಿ ಎಷ್ಟು ಪ್ರಾಫಿಟ್ ಆಗುತ್ತೆ ಆಯ್ತು, ಲಾಸ್ ಆಯ್ತು ಆಯ್ತು. ಆ ಟ್ರೇಡಿಂಗ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆ ಟ್ರೇಡಿಂಗ್ ಮಾಡ್ಲಿಕ್ಕೆ ನೀವು ಕಂಪ್ಯೂಟರ್ ಮುಂದೆನೆ ಕೂತಿರ್ಬೇಕು, ಅಥವಾ ಮೊಬೈಲಲ್ಲಿ ಯಾವಾಗ್ಲೂ ಅದ್ರ ಬಗ್ಗೆ ಗಮನ ಕೊಡ್ತಾ ಇರ್ಬೇಕು. ಇದು ಈ ಕೆಲಸನ ಯಾಕೆ ತುಂಬಾ ಜನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ, ನಮಗೆ ಒಂದು ಸಪರೇಟ್ ಆದಂತಹ ಒಂದು ಒಂದು ಉದ್ಯೋಗ ಇದೆ, ನಮಗೆ ಒಂದು ಫ್ಯಾಮಿಲಿ ಇದೆ, ಅದ್ರ ಬಗ್ಗೆ ಅವರ ಬಗ್ಗೆ ನಾವು ಗಮನ ಕೊಡ್ಬೇಕು. ಆ ಉದ್ಯೋಗದಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟ್ ಕೊಟ್ರೆ ಮಾತ್ರ ಆ ಉದ್ಯೋಗದಲ್ಲಿ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಬರೀ ಈ ತರ ಟ್ರೇಡಿಂಗ್ ಅನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವ ತುಂಬಾ ಜನ, ತುಂಬಾ ಕಡಿಮೆ ಜನ ಇದರಲ್ಲಿ ದುಡ್ಡು ಮಾಡುವಂಥದ್ದು. ಹಾಗಾಗಿ ಟ್ರೇಡಿಂಗ್ ಅನ್ನುವಂಥದ್ದು ತೊಂಬತ್ತೊಂಬತ್ತು ಪ್ರತಿಶತ ಜನರಿಗೆ ಆಗುವುದಿಲ್ಲ. ಬದಲಾಗಿ ನಾನಿವ ನಾವಿವತ್ತು ಮಾತಾಡ್ತಾ ಇರೋದು ಇನ್ವೆಸ್ಟ್ಮೆಂಟ್ನ ಬಗ್ಗೆ. ಡೈರೆಕ್ಟ್ ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾ, ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾ ಅಂತ. ಸರಿ, ಆಸಕ್ತಿ ಇದೆ, ಸಮಯನೂ ಇದೆ. ನಂಗೆ ಶನಿವಾರ ಭಾನುವಾರ ನಾನು ಕುತ್ಕೊಂಡು ಬೇರೆ ಬೇರೆ ಎಕನಾಮಿಕ್ ಟೈಮ್ಸ್ ಇರ್ಬೋದು, ಬಿಸ್ನೆಸ್ ಸ್ಟ್ಯಾಂಡರ್ಡ್ ಇರ್ಬೋದು ಓದ್ತೀನಿ. ಯಾವ ಶೇರ್ ಅದು ಮುಂದೆ ರೈಸ್ ಆಗ್ಬೋದು. ಈಗ ನಿತಿನ್ ಗಡ್ಕರಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಅವರು ಪೆಟ್ರೋಲ್ನ ಬಗ್ಗೆ ಮಾತಾಡುವಾಗ ಮುಂದೆ ನಾವು ಎಥನಾಲ್ ಬ್ಲೆಂಡಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಎಥನಾಲ್ ಎಲ್ಲಿಂದ ಬರುತ್ತೆ? ಅದು ಏನು ಕಬ್ಬಿನಿಂದ ಬರುತ್ತೆ. ಆ ಶುಗರ್ ಫ್ಯಾಕ್ಟ್ರಿ ಫ್ಯಾಕ್ಟ್ರಿಯಲ್ಲಿ ಆ ಕಬ್ಬನ್ನ ತಗೊಂಡ್ ಬಂದು ಅವರು ಆ ಶುಗರ್ನ ರೆಡಿ ಮಾಡ್ತಾರೆ. ಮಿಕ್ಕಿರುವಂತದ್ದು ಕಬ್ಬನ್ನ ಅದ್ರ ಎಥನಾಲ್ ಬ್ಲೆಂಡಿಂಗ್ ಉಪಯೋಗ ಮಾಡ್ತಾರೆ. ಇದನ್ನ ತಿಳ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾಲೆಜ್ ಅಂತ ಕರೀತಾರೆ, ಜ್ಞಾನ. ಸೊ ಈ ನಾಲೆಜ್ ನ ಗೈನ್ ಮಾಡುವಂತಹ ಒಂದು ಅಭ್ಯಾಸ ನಿಮಗೆ ಇದೆಯಾ? ಆ ನಾಲೆಜ್ ನ ಗೈನ್ ಮಾಡುವಂತಹ ಅಭ್ಯಾಸ ಇದ್ದು ಕನ್ಸಿಸ್ಟೆಂಟ್ ಆಗಿ, ಅಂದ್ರೆ ನಿರಂತರವಾಗಿ ಇದ್ರ ಬಗ್ಗೆ ತಿಳ್ಕೊಳ್ತಾ ಇರ್ಬೇಕು. ನಿರಂತರವಾಗಿ ತಿಳ್ಕೊಂಡು ಯಾವ ಶೇರ್ಸ್ ಅನ್ನ ಪಿಕ್ ಮಾಡುವುದು ಹೇಗೆ, ಆ ಕಂಪನಿಯ ಶೇರು ಪಿಕ್ ಮಾಡ್ಬೇಕು ಮಾಡಕ್ಕಿಂತ ಮುಂಚೆ ಹಲವಾರು ಅದಕ್ಕೆ ಪ್ಯಾರಾಮೀಟರ್ಸ್ ಅಂದ್ರೆ ಮಾನದಂಡಗಳು ಅಂತ ನಾವು ಕರಿತೀವಿ. ಆ ಮಾನದಂಡಗಳು ಏನು? ಮೊದಲನೇದು, ಕಂಪ್ನಿ ಪ್ರಾಫಿಟ್ ಅಲ್ಲಿ ಇದೆಯಾ ಇಲ್ವಾ? ಆ ಕಂಪ್ನಿ ಪ್ರಾಫಿಟ್ ಅಲ್ಲಿ ಇದ್ರೆ ಸಾಕಾಗಲ್ಲ, ಆ ಕಂಪನಿಗೆ ಫ್ಯೂಚರ್ ಇದೆಯಾ? ಈಗ ಈ ಕಾಂಪಿಟೇಟರ್ ಬರ್ತಾ ಇದ್ದಾನೆ, ಈಗ ಕೋಲ್ಗೇಟ್ ಇದೆ, ನೆಕ್ಸ್ಟ್ ಪತಂಜಲಿ ಬರುತ್ತೆ, ಯಾರು ಮಾರ್ಕೆಟ್ ನ ಆಳ್ತಾರೆ? ಕೋಲ್ಗೇಟ್ ಅವ್ರು ಹೊಸ ಹೊಸ ಇದನ್ನೇನ್ ಮಾಡ್ತಾ ಇದ್ದಾರಾ, ಪತಂಜಲಿ ಅವ್ರು ಹೊಸ ಹೊಸ ರೀತಿಯಲ್ಲಿ ಅಡ್ವರ್ಟೈಸ್ಮೆಂಟ್ ನ ಕೊಟ್ಟು ಸೇಲ್ಸ್ ಜಾಸ್ತಿ ಮಾಡಿ ಪ್ರಾಫಿಟ್ ಜಾಸ್ತಿ ಮಾಡ್ತಾ ಇದ್ದಾರಾ? ಇದನ್ನ ಅನಲೈಸ್ ಮಾಡುವಂತಹ ಶಕ್ತಿ ನಿಮಗೆ ಬೇಕಾಗತ್ತೆ. ಯಾಕಂದ್ರೆ ಡೈರೆಕ್ಟ್ ಶೇರ್ಸ್ ಅನ್ನ ನಾವು ತಗೊಳ್ಬೇಕಾದ್ರೆ ಬಹಳ ಮುಖ್ಯವಾದಂಥದ್ದು ಇಲ್ಲಿ ಮೂರು ಮಾತ್ರ ಇದೆ, ಇನ್ನೊಂದು ನಾಲ್ಕನೇದು ಇಲ್ಲಿಲ್ಲ, ಆದ್ರೆ ನಾನು ನಾಲ್ಕನೇದು ಹೇಳ್ತಾ ಇದ್ದೀನಿ. ಒಂದು ಆಸಕ್ತಿ, ಇನ್ನೊಂದು ಸಮಯ, ಮತ್ತೆ ಇನ್ನೊಂದು ಜ್ಞಾನ. ಇದು ಮೂರಕ್ಕೂ ಇನ್ನೂ ಒಂದು ದೊಡ್ಡದಾದಂತಹ ವಿಷಯ ಏನು ಅಂತಂದ್ರೆ ನಿಮ್ಮ ಡಿಸಿಷನ್ ಮೇಕಿಂಗ್ ಸ್ಕಿಲ್. ನೀವು ನಿಮ್ಮ ಜೀವನದಲ್ಲಿ ಯಾವ ರೀತಿ ಡಿಸಿಷನ್ ಅನ್ನ ಮಾಡ್ತೀರಾ? ಎಮೋಷನ್ಗೆ ಒಳಗಾಗಿ ನೀವು ಡಿಸಿಷನ್ ಗಳನ್ನ ಮಾಡ್ತೀರಾ ಅಥವಾ ಇಂಟೆಲಿಜೆಂಟ್ ಆಗಿ ಡಿಸಿಷನ್ ಮಾಡ್ತೀರಾ? ಶಾರ್ಟ್ ಟರ್ಮ್ ಗೈನ್ಸ್, ನಾಳೆ ನಂಗೇನೋ ಸಿಕ್ಬಿಡುತ್ತೆ ಅದಕ್ಕೋಸ್ಕರ ಇವತ್ತು ಡಿಸಿಷನ್ ಮಾಡ್ತೀನಾ, ಅಥವಾ ನನ್ನ ಜೀವನ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೂಡ ಚೆನ್ನಾಗಿರ್ಬೇಕು, ಇವಾಗ ತೊಂದರೆ ಆದ್ರೂ ಪರವಾಗಿಲ್ಲ ಅಂತ ಡಿಸಿಷನ್ ಮಾಡ್ತೀನಾ? ಸೊ ಈ ರೀತಿಯ ಡಿಸಿಷನ್ ಮೇಕಿಂಗ್ ಸ್ಕಿಲ್ ನಿಮ್ಮ ನಿಮ್ ನಿಮ್ಗೆ ತುಂಬಾ ಚೆನ್ನಾಗಿರ್ಬೇಕು. ಆಗ ಮಾತ್ರ ಡೈರೆಕ್ಟ್ ಶೇರ್ಸ್ ನ ಪಿಕ್ ಮಾಡ್ಲಿಕ್ಕೆ ಆಗತ್ತೆ. ನಂಗೆ ಆಸಕ್ತಿನೂ ಇಲ್ಲ, ನಂಗೆ ಟೈಮ್ ಇಲ್ಲ, ನನ್ನ ನನ್ನ ಕೆಲಸ ತುಂಬಾ ಇರುತ್ತೆ, ಬೆಳಗ್ಗೆ ಹೋದ್ರೆ ನಾನು ರಾತ್ರಿ ಬರ್ತೀನಿ, ಬೇರೆ ಬೇರೆ ನನ್ನ ಪ್ಯಾಷನ್ಸ್ ಇದೆ, ನಾನು ಸಮಾಜ ಸೇವೆ ಮಾಡ್ತೀನಿ, ಇನ್ನೊಂದೇನೋ ಮಾಡ್ತೀನಿ, ನಾನು ನಂಗೆ ಇದೆಲ್ಲ ಟೈಮ್ ಇಲ್ಲ. ಆದ್ರೆ ನನಗೆ ಹಣ, ನನ್ನ ಹಣ ನನ್ನ ಹಣ ಬೆಳಿಬೇಕು, ನಾನು ಕಷ್ಟಪಟ್ಟ ದುಡಿದ ಹಣ ಬೆಳಿಬೇಕು, ಆ ರೀತಿಯಲ್ಲಿ ಇದ್ರೆ ನನಗೆ ಅದ್ರ ಬಗ್ಗೆ ಆಸಕ್ತಿ ಕೂಡ ಇಲ್ಲ. ನನ್ನ ಆಸಕ್ತಿ ಕಲೆ, ಸಾಹಿತ್ಯ, ಸಂಗೀತ, ಈ ರೀತಿ ಆಸಕ್ತಿ ಇದೆ. ಇನ್ನು ಮಾರ್ಕೆಟು, ಶೇರ್ಸು ಅದೆಲ್ಲ ನಂಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಏನ್ ಮಾಡೋದು, ಅಂಥವ್ರಿಗೋಸ್ಕರ ಇರುವಂಥದ್ದು ಮ್ಯೂಚುವಲ್ ಫಂಡ್ಸ್. ಇದಕ್ಕೆ ಆಸಕ್ತಿ ಇದೆಯಾ, ಡಿಸಿಷನ್ ಮೇಕಿಂಗ್ ಚೆನ್ನಾಗಿ ತಗೊಳ್ತೀರಾ, ನಾಲೆಜ್ ಇಂಪ್ರೂವ್ ಮಾಡ್ಕೊಳ್ತೀರಾ, ಪೇಪರ್ ಓದ್ತೀರಾ, ನ್ಯೂಸ್ ಪೇಪರ್ ಬೇರೆ ಬೇರೆ ಯೂಟ್ಯೂಬ್ನಲ್ಲಿ ಬರುವಂತಹ ಏನು ಈ ರೀತಿಯ ವಿಡಿಯೋಸ್ಗಳು ನೋಡಿ ನಿಧಾನಕ್ಕೆ ಅದನ್ನೆಲ್ಲವನ್ನು ತಿಳ್ಕೊಂಡು ಪ್ರಯತ್ನ ಮಾಡ್ತೀರಾ, ಖಂಡಿತವಾಗ್ಲೂ ಡೈರೆಕ್ಟ್ ಶೇರ್ಸಿಗೆ ಹೋಗಿ. ಆದ್ರೆ ಹತ್ತು ಶೇರು ಇಪ್ಪತ್ತು ಶೇರು ಇಟ್ಕೊಂಡ್ರೆ ನೀವು ಯಾವತ್ತಿಗೂ ಕೂಡ ಹಣ ಮಾಡ್ಲಿಕ್ಕೆ ಆಗುವುದಿಲ್ಲ. ಸಪೋಸ್ ನೀವು ಇವತ್ತು ಹತ್ತು ರೂಪಾಯಿನ ಆ ಹತ್ತು ರೂಪಾಯಿನ ಶೇರ್ ಒಂದು ಹತ್ತು ಹತ್ತು ತಗೊಳ್ತೀರಾ, ಹತ್ತು ಶೇರನ್ನ ತಗೊಳ್ತೀರಾ, ಇನ್ನೊಂದು ಯಾವ್ದೋ ಹನ್ನೆರಡು ರೂಪಾಯಿಗೆ ತಗೋತೀರಾ, ಇನ್ನೊಂದು ಯಾವ್ದೋ ಹದಿಮೂರು ರೂಪಾಯಿಗೆ ತಗೋತೀರಾ. ಈ ಹತ್ತು ರೂಪಾಯಿಗೆ ತಗೊಂಡಿದ್ದ ಶೇರ್ ಇಪ್ಪತ್ತು ರೂಪಾಯಿ ಆಗೋಗುತ್ತೆ. ನಿಮ್ಮ ಪ್ರಾಫಿಟ್ ಎಷ್ಟು ಜಾಸ್ತಿ ಆಗುತ್ತೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ನಿಮ್ಮ ಹಣ ಡಬಲ್ ಆಗಿರುತ್ತೆ. ಆದ್ರೆ ನೀವು ತಗೊಂಡಿರೋ ಶೇರ್ ಎಷ್ಟು? ಕೇವಲ ಹತ್ತು. ಇವತ್ತು ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಶೇರ್ ವ್ಯಾಲ್ಯೂ ಎಷ್ಟಿದೆ ಅಂತಂದ್ರೆ ಒಂದು ಶೇರ್ ಶೇರ್ನ ವ್ಯಾಲ್ಯೂ ಅಂದಾಜು ಸಾವಿರದ ಐನೂರು ರೂಪಾಯಿಗಳಷ್ಟಿದೆ. ಇವತ್ತು I C I C I ಬ್ಯಾಂಕ್ನ ಶೇರ್ ವ್ಯಾಲ್ಯೂ ಎಷ್ಟಿದೆ ಅಂತಂದ್ರೆ ಸುಮಾರು ಸಾವಿರ ಹತ್ರ ಹತ್ರ ಇದೆ. ಇನ್ಫೋಸಿಸ್ನ ಶೇರ್ ಎಷ್ಟಿದೆ ಅಂತಂದ್ರೆ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಅಂತಿದೆ. ಆಮೇಲೆ ಬರೋ ಬರ್ತಾ ಇರುವಂತಹ ಸಂಬಳದಲ್ಲಿ ಎಷ್ಟು ಶೇರ್ನ ತಗೊಳಕ್ಕಾಗತ್ತೆ? So initial investment, capital investment ಅದು ಎಷ್ಟು ಮಾಡೋಕ್ಕಾಗತ್ತೆ? ನಾವು ಮಾಡುವಂಥದ್ದು ಸಾವಿರಗಳಲ್ಲಿ, ಆದ್ರೆ ನಮಗೆ ರಿಟರ್ನ್ ನಾವು ಎಕ್ಸ್ಪೆಕ್ಟ್ ಮಾಡೋದು ಎಷ್ಟರಲ್ಲಿ? ಅದು ನಾವು ಲಕ್ಷ ಕೋಟಿಗಳಾಗಬೇಕು ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಶೇರ್ಸ್ ತಗೊಳ್ತಾ ಇರೋದೆಷ್ಟು? ಒಂದು ಶೇರ್ ತಗೊಳ್ಳಿಕ್ಕೆ ಸಾವಿರದ ಐನೂರು ರೂಪಾಯಿ ಬೇಕು ಎಚ್ ಡಿ ಎಫ್ ಸಿದು. ಅಥವಾ ರಿಲಯನ್ಸ್ ತಗೋಬೇಕು ಅಂತಂದ್ರೆ ನಮ್ಗೆ ಸಾವಿರದ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ರೂಪಾಯಿ ಬೇಕು ಒಂದ್ ಶೇರ್ನ ತಗೊಳ್ಳಿಕ್ಕೆ. ಯಾವಾಗ ಡೈರೆಕ್ಟ್ ಶೇರ್ಸ್ ನಲ್ಲಿ ಅತಿ ಹೆಚ್ಚು ಲಾಭ ಮಾಡ್ಬೋದು ಅಂತಂದ್ರೆ ನೀವು ತಗೊಂಡ ಶೇರು ಕೆಳಗೆ ಹೋಗ್ಬಾರ್ದು, ಶೇರ್ನ ಶೇರ್ ವ್ಯಾಲ್ಯೂ ಮೇಲಕ್ಕೆ ಹೋಗ್ಬೇಕು ಮತ್ತು ನೀವು ಕರೆಕ್ಟ್ ಆದ ಶೇರ್ ಅನ್ನ ತಗೊಂಡಿರ್ಬೇಕು, ಕರೆಕ್ಟ್ ಆದ ವಾಲ್ಯೂಮ್ ಅಂದ್ರೆ ಅತಿ ಹೆಚ್ಚು ಶೇರ್ಗಳನ್ನ ತಗೊಂಡಿರ್ಬೇಕು. ಅದಕ್ಕೆ ನಿಮಗೆ ಆ ಕಂಪ್ನಿ ಮೇಲೆ ತುಂಬಾ ವಿಶ್ವಾಸ ಇರಬೇಕು. ಈಗ ಉದಾಹರಣೆಗೆ ಝೊಮ್ಯಾಟೊ ಕಂಪನಿಯ ಶೇರು, ಝೊಮ್ಯಾಟೊ ನಮ್ಮೆಲ್ಲ ನೋಡ್ತಾ ಇದೀವಿ, ಅಥವಾ ನಾವು ಬೆಂಗಳೂರಲ್ಲಂತೂ ಇದರ ಹಾವಳಿ ತುಂಬಾ ಜಾಸ್ತಿ ಇದೆ. ಈಗ ಹಾದಿ ಬೀದಿಲಿ ಎಲ್ಲಿ ನೋಡಿದ್ರು ಝೊಮ್ಯಾಟೊ ಹುಡುಗರೇ ಕಾಣಿಸ್ತಾರೆ. ಈಗ ಎಲ್ಲರೂ ಇದೊಂದು ಕನ್ವೀನಿಯನ್ಸ್ ಆಗಿದೆ, ಮನೇಲಿ ಕುತ್ಕೊಂಡು ಆರ್ಡರ್ ಮಾಡ್ತೀನಿ, ಪಿಜ್ಜಾ ತಿಂತೀನಿ, ಬರ್ಗರ್ ತಿಂತೀನಿ, ಅದು ತಿಂತೀನಿ, ಇದು ತಿಂತೀನಿ, ಏನ್ ಬೇಕೋ ಬರುತ್ತೆ. ಈಗ ಬ್ಲಿಂಕಿಟ್, ಬ್ಲಿಂಕಿಟ್ ಅಲ್ಲಿ ಮೊನ್ನೆ ಯಾರೋ ಫೇಸ್ಬುಕ್ ಅಲ್ಲಿ ಹಾಕಿದ್ರು, ಎಂಟು ನಿಮಿಷಕ್ಕೆ ಫ್ಯಾನ್ ಕೂಡ ತಂದ್ಕೊಡ್ತೀವಿ ಅಂತ ಹಾಕಿದ್ದಾರೆ. ಇದೇನು ಬಿಸ್ನೆಸ್ ಮಾಡೆಲ್ ಇದು ಅಂತ. ಬಿಸ್ನೆಸ್ ತುಂಬಾ ಫಾಸ್ಟ್ ಆಗಿ, ತುಂಬಾ ಫಾಸ್ಟ್ ಪೇಸ್ ಮಾಡಲ್ಲಿ ಡಿಜಿಟಲ್ ಇಂಡಿಯಾ ಎಲ್ಲ ಬಂದು ತುಂಬಾ ಬೇಗ ಮುಂದಕ್ಕೆ ಹೋಗ್ತಾ ಇದೆ. ಆ ಪೇಸ್ಟ್ ಅರ್ಥ ಮಾಡ್ಕೊಳ್ತೀವಿ ಅಂತಂದ್ರೆ, ಪೇಸ್ ಅರ್ಥ ಮಾಡ್ಕೊಂಡು ಇಷ್ಟೊಂದೆಲ್ಲ ತಲೆ ಬಿಸಿ ತಗೊಂಡು ಮಾಡ್ತೀವಿ ಅಂತಂದ್ರೆ ಡೈರೆಕ್ಟ್ ಶೇರ್ಸ್ ಖಂಡಿತ ಹೋಗಿ, ಇಲ್ಲ ಅಂತಂದ್ರೆ go for mutual funds. It is the best investment avenue available for retail investors. Retail investors ಯಾರು ಅಂತಂದ್ರೆ ನಮ್ಮಂತ ಸಾಮಾನ್ಯ ಜನ, ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಲ್ಲ. ಇದು ಈಗ ನೀವು ನೋಡ್ತಾ ಇರುವಂತಹ ಚಿತ್ರ ಏನಿದೆ ಅದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ಎರಡು ವಾರದ ಕೆಳಗಡೆ ಬಂದಂತಹ ಚಿತ್ರ. ಇದರ ಹೆಡ್ಲೈನ್ ನಾನು ಮತ್ತೆ ಓದ್ತೀನಿ. Sensex hits seventy five K ಅಂದ್ರೆ ಎಪ್ಪತ್ತೈದು ಸಾವಿರ was at twenty five K when Modi won ten years ago. Election ಆಗೋಗಿದೆ, ನಾನೇನು ಚುನಾವಣೆ ಕ್ಯಾಂಪೇನ್ ಮಾಡ್ತಾ ಇಲ್ಲ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಏನಂತಂದ್ರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದ ಪ್ರಧಾನಮಂತ್ರಿ ಆದಾಗ ಸೆನ್ಸೆಕ್ಸ್ ಅಂದ್ರೆ ಈ ದೇಶದ ಟಾಪ್ ಮೂವತ್ತು ಕಂಪನಿಗಳ ಒಟ್ಟು ಮೌಲ್ಯ, ಒಟ್ಟು ಶೇರ್ ವ್ಯಾಲ್ಯೂ ಅದು ಕೇವಲ ಇಪ್ಪತ್ತೈದು ಸಾವಿರ ಆಗಿತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಅಷ್ಟೊತ್ತಿಗೆ ಅದು ಎಪ್ಪತ್ತೈದು ಸಾವಿರಗಳಾಗಿದೆ. ಇಪ್ಪತ್ತೈದು ಸಾವಿರ ಇದ್ದಿದ್ದು ಎಪ್ಪತ್ತೈದು ಸಾವಿರ ಆಗಿದೆ, ಅಂದ್ರೆ ಮೂರು ಪಟ್ಟು ಅದು ಜಾಸ್ತಿ ಆಗಿದೆ. ಇಪ್ಪತ್ತೈದು ಸಾವಿರ ಇರೋದು, ಸಾರಿ ಓಕೆ ಹಾ ಮೂರು ಪಟ್ಟು ಎಪ್ಪತ್ತೈದು ಸಾವಿರ ಆಗಿದೆ. ಸೊ ನೀವು ಒಂದು ಕೋಟಿಯನ್ನ ನೀವು ಇಂಡೆಕ್ಸ್ ಫಂಡ್ ನಲ್ಲಿ, ಸೆನ್ಸೆಕ್ಸ್ ಇಂಡೆಕ್ಸ್ ಫಂಡ್ ನಲ್ಲಿ ನೀವು ಎರಡ್ ಸಾವಿರದ ಹದಿನಾಲ್ಕನೇ ಮೇಲ್ ಹಾಕಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗೋಷ್ಟೊತ್ತಿಗೆ ಅದು ಮೂರು ಕೋಟಿ ಆಗಿರುತ್ತೆ. ಸೊ ಈ ರೀತಿಯಲ್ಲಿ ನಮ್ಮ ಎಕಾನಮಿ ಡೆವಲಪ್ ಆಗ್ತಾ ಇದೆ. ನೀವು ನೀವು ಎಲ್ಲ ಎಲ್ಲಿ ಎಲ್ಲೆಲ್ಲಿ ಓಡಾಡ್ತಾ ಇದ್ದೀರಾ ಎಲ್ಲ ಕಡೆ ಕೂಡ ರೋಡ್ನ ಡೆವಲಪ್ಮೆಂಟ್ ಆಗ್ತಾ ಇದೆ, ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ಮೆಂಟ್ ಆಗ್ತಾ ಇದೆ. ಎಲ್ಲ ಕಡೆ ಒಳ್ಳೆ ರೀತಿಯಲ್ಲಿ ಆ, ಭ್ರಷ್ಟಾಚಾರ ಇಲ್ದಿರೋ ರೀತಿಯಲ್ಲಿ, ನಾನು ಸ್ಟೇಟ್ ಗೌರ್ಮೆಂಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಓವರ್ ಆಲ್ ಎಕಾನಮಿ ಬಗ್ಗೆ ಯಾವ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಅದು ಪುಷ್ ಅನ್ನ ಕೊಡ್ತಾ ಇದೆ, ಯಾವ ರೀತಿ ಟ್ಯಾಕ್ಸ್ ರೇಟ್ಸ್ ಅನ್ನ ಕಡಿಮೆ ಮಾಡ್ತಾ ಇದೆ. ಮುಂಚೆ ಮುಂಚೆ ಇದ್ದಂತಹ ಟ್ಯಾಕ್ಸ್ ರೇಟ್ಸ್ ಬಹಳ ಕಡಿಮೆ ಇತ್ತು. ಏ ಟಿ ಸಿ ಕೇವಲ ಒಂದ್ ಲಕ್ಷ ಇತ್ತು. ಈಗ ನಿಮ್ಮ tax saving instrument A T ಸಿಗೆ ಅದು ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ತನಕ ನೀವು ಇನ್ವೆಸ್ಟ್ ಮಾಡಿ ನೀವು ಟ್ಯಾಕ್ಸ್ ಎಕ್ಸೆಂಪ್ಷನ್ ಅನ್ನು ತಗೊಳ್ಬಹುದು. ಈ ರೀತಿ ಹಲವಾರು ಸುಧಾರಣೆಗಳು ಈ ಕಾಲದಲ್ಲಿ ಆಗ್ತಾ ಇದೆ. I am sure ಮುಂದಿನ ಹತ್ತು ವರ್ಷ ಕೂಡ ಇದೇ ರೀತಿಯಲ್ಲಿ ಕೆಲಸಗಳು ಆದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಅನ್ನುವಂಥದ್ದು ತುಂಬಾ ಮೇಲ್ ಹೋಗುವಂತಹ ಎಲ್ಲಾ ಚಾನ್ಸಸ್ ಕೂಡ ಇದೆ. ಇದನ್ನು ನಾನು ಹೇಳ್ತಾ ಇರೋದಲ್ಲ, ಜಗತ್ತಿನ ಯಾರ್ಯಾರು ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಇತ್ತೀಚೆಗೆ ವಾರೆನ್ ಬಫೆಟ್ ಕೂಡ ತಮ್ಮ ಬರ್ಕ್ಷೈರ್ ಹ್ಯಾಥ್ವೇಯ ಒಂದು ಮೀಟಿಂಗ್ ಅಲ್ಲಿ ಅವರು ಭಾರತದ ಮೇಲೆ ಇನ್ವೆಸ್ಟ್ ಮಾಡಬಹುದಾದಂತಹ ಎಲ್ಲ ಪಾಸಿಬಿಲಿಟಿ ಇದೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನೀವು ನಿಮ್ಮ ಹಣವನ್ನ ಫಿಕ್ಸೆಡ್ ಡೆಪಾಸಿಟ್ ನಲ್ಲಿಟ್ಟು inflation ಜಾಸ್ತಿ ಆಗಿ ನಿಮ್ಮ ಹಣ ವ್ಯಾಲ್ಯೂ ಕಳ್ಕೊಳ್ಳೋದಕ್ಕಿಂತ ಮುಂಚೆ professional way of handling mutual ಫಂಡ್ಸ್ಗೆ ನಿಮ್ಮ ಹಣವನ್ನ ಹೂಡಿಕೆ ಮಾಡಲಿಕ್ಕೆ ದಯವಿಟ್ಟು ಪ್ರಾರಂಭ ಮಾಡಿ.
ಒಂದು ಸಣ್ಣ ಅಪ್ಡೇಟ್ ಏನಂತಂದ್ರೆ, ನೀವು ಡೈರೆಕ್ಟ್ ಶೇರ್ಸ್ ನ ಎಲ್ಲಿ ಕೂಡ ತಗೋ ಎಲ್ಲಿ ಬೇಕಾದ್ರೂ ಕೂಡ ತಗೊಳ್ಬಹುದು, ಮ್ಯೂಚುವಲ್ ಫಂಡ್ಸ್ ಕೂಡ ತಗೊಳ್ಬಹುದು. ಆದರೆ ಡೈರೆಕ್ಟ್ ಮ್ಯೂಚುವಲ್ ಫಂಡ್ಸ್ ತಗೊಳ್ಳೋದು ತಗೊಳ್ಳುವಾಗ್ಲೂ ಕೂಡ ಹಲವಾರು ಕಾಂಪ್ಲಿಕೇಶನ್ಗಳಿದೆ. ಅಲ್ಲಿ ಚಾಯ್ಸ್ ಓವರ್ಲೋಡ್ ಅನ್ನುವಂಥದ್ದಿದೆ. ಚಾಯ್ಸ್ ಓವರ್ಲೋಡ್ ಅಂದ್ರೆ ಏನು, ಚಾಯ್ಸ್ ಪ್ಯಾರಾಡಾಕ್ಸ್ ಅಂದ್ರೆ ಏನು ಅಂತಂದ್ರೆ, ಒಂದು ಮಗು ಒಂದು ಆಟ ಆಟಿಕೆಯ ಆಟ ಸಾಮಾನಿನ ಅಂಗಡಿಗೆ ಹೋಗುತ್ತೆ. ಅಲ್ಲಿ ಆ ಮಗುಗೆ ಸಾವಿರ ರೀತಿಯ ಆಟ ಸಾಮಾನುಗಳು ಸಿಗುತ್ತೆ. ತನಗೆ ಯಾವ್ದು ಬೇಕು ಅಂತ ಗೊತ್ತಾಗೋದಿಲ್ಲ, ಪುನಃ ಯಾವ್ದೋ ಒಂದು ಎತ್ಕೊಂಡು ಬಂದ್ಬಿಡುತ್ತೆ. ಅದಕ್ಕೆ ಚಾಯ್ಸ್ ಪ್ಯಾರಾಡಾಕ್ಸ್ ಅಂತ ಹೇಳ್ತಾರೆ. ಇದು ನಮ್ಮ ಎಲ್ಲರ ಜೀವನದಲ್ಲೂ ಆಗುತ್ತೆ. ನಾವು ಮೆಟ್ರೋಗೆ ಹೋಗ್ತೀವಿ ಅಥವಾ ಇನ್ಯಾವುದೋ ಬಿಗ್ ಬಜಾರ್ಗೆ ಹೋಗ್ತೀವಿ, ನಮಗೆ ಏನ್ ಬೇಕು ಅಂತ ಹೋಗಿರ್ತೀವಿ, ಅದನ್ನ ಬಿಟ್ಟು ಮಿಕ್ಕಿದೆಲ್ಲ ತಗೊಂಬಂದಿರ್ತೀವಿ. ನಮಗೆ ಏನ್ ಬೇಕು ಅದು ಸಿಕ್ಕಿರ್ಬೋದು, ಆದ್ರೆ ಅದ್ರ ಬಿಟ್ಟು ಮಿಕ್ಕಿದೆಲ್ಲ ತಗೊಂಬಂದಿರ್ತೀವಿ. ಹಾಗಾಗಿ ಪ್ರೊಫೆಷನಲ್ಗಳ ಹೆಲ್ಪ್ ಅನ್ನ ದಯವಿಟ್ಟು ತೆಗೆದುಕೊಳ್ಳಿ. ಇತ್ತೀಚೆಗೆ ಇದರ ಬಗ್ಗೆ ನಂಗೆ ಹೆಚ್ಚು ಆಸಕ್ತಿ ಬಂದಿದ್ದ ಕಾರಣದಿಂದ ನಾನು ಕೂಡ ತುಂಬಾ ಇದ್ರ ಬಗ್ಗೆ ಓದಿ ಮ್ಯೂಚುವಲ್ ಫಂಡ್ಸ್ ಅಷ್ಟು ಸುಲಭವಾಗಿ ನಮ್ಮ ಹಣವನ್ನ ಬೆಳೆಸುವಂತಹ ವಿಧಾನ ಬೇರೆ ನಮ್ಮಂಥವ್ರಿಗೆ ಬೇರೆ ಯಾವುದೂ ಇಲ್ಲ, ಅಂದ್ರೆ ಸಾಮಾನ್ಯ ಜನತೆಗೆ ಯಾವುದೂ ಇಲ್ಲ ಅಂತ ನಾನು ಡಿಸೈಡ್ ಮಾಡಿ ನಾನು ಕೂಡ ಮ್ಯೂಚುವಲ್ ಫಂಡ್ ಎಕ್ಸಾಮ್ ತಗೊಂಡು ಆ ಒಂದು ಡಿಸ್ಟ್ರಿಬ್ಯೂಷನ್ ಮಾಡ್ಲಿಕ್ಕೆ ಶುರು ಮಾಡಿದ್ದೇನೆ. ಈ mutual funds, why mutual funds ಅನ್ನುವಂತಹ ಒಂದು ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ಅದ್ರಲ್ಲಿ ನಾನು ಒಂದೊಂದೇ ಇದನ್ನ ಹೋಗ್ ಓದ್ತಾ ಹೋಗ್ತೀನಿ. Equity mutual funds have beaten inflation with lucrative returns. For example, ಒಂದು ಎಸ್ ಬಿ ಐನ ಒಂದು ಫಂಡ್, ಅದು E L S S fund, ಅದು ಪ್ರತಿ ವರ್ಷ ಕಳೆದ ಹತ್ತು ವರ್ಷದಿಂದ, ಇದನ್ನ ಯಾರು ತಕ್ಷಣಕ್ಕೆ ನಾನು ಹೇಳಿದೆ ಅಂತ ಹೋಗಿ ತಕ್ಷಣ ಇನ್ವೆಸ್ಟ್ ಮಾಡಬೇಡಿ, ಕಳೆದ ಹತ್ತು ವರ್ಷದಿಂದ ಹದಿನಾರು ಪರ್ಸೆಂಟ್ ರಿಟರ್ನ್ ಅನ್ನು ಕೊಟ್ಟಿದೆ. ಕಳೆದ ಹತ್ತು ವರ್ಷದಿಂದ ಹದಿನಾರು ಶೇಕಡ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಅದರ ಕ್ಯಾಲ್ಕುಲೇಷನ್ ಭಾಗಕ್ಕೆ ನೀವು ಆಮೇಲೆ ಹೋಗ್ಬೋದು. ಯಾಕಂದ್ರೆ ಭಾರತ ಬೆಳೀತಾ ಇದೆ, ಭಾರತದ ಜೊತೆ ನೀವು ಬೆಳೀತಾ ಇದ್ದೀರಾ ಅನ್ನುವಂಥದ್ದು ಪ್ರಶ್ನೆ. Mutual funds highly regulated by SEBI. SEBI ಅಂತಂದ್ರೆ Securities Exchange Board of India. ಈ secu Security Exchange Board of India mutual funds ಕಂಪನಿಗಳೇನಿದೆ ಅದರ ಜೊತೆ ತುಂಬಾ ಬಹಳ ಕ್ಲೋಸ್ ಆಗಿ ಅದನ್ನ ರೆಗ್ಯುಲೇಟ್ ಮಾಡ್ತಾ ಇರುತ್ತೆ. ಏನ್ ಮಾಡ್ಬೇಕು, ಯಾರು ಏನ್ ಮಾಡಬಾರ್ದು ಅನ್ನುವಂತಹ ಕ್ಲಿಯರ್ ಕಟ್ ರೂಲ್ಸ್ ಅದು ಬಹಳ ಸ್ಪಷ್ಟವಾಗಿ ಇದೆ. ಇದು ನಿಮ್ಮ ಮನೆ ಹತ್ರ ಹಾಕುವಂತಹ ಚೀಟಿ ರೀತಿಯಲ್ಲೇ ಅಲ್ಲ, ಹೈಲಿ ರೆಗ್ಯುಲೇಟೆಡ್. ಪ್ರತಿ ವಾರ ಪ್ರತಿ ತಿಂಗಳು ಏನೇನಾಗ್ತಾ ಇದೆ ಮಾರ್ಕೆಟ್ ನಲ್ಲಿ, ಯಾವ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೀವಿ, ಯಾರ ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೀವಿ, ಅದಕ್ಕೆ ಖರ್ಚು ಖರ್ಚು ವೆಚ್ಚ ಎಷ್ಟಾಗ್ತಾ ಇದೆ, ಅದೆಲ್ಲವನ್ನು ಕೂಡ ಅವರ ಸೆಬಿಗೆ ಕೊಡಬೇಕು. ಸೆಬಿ ಹೇಳುವಂತಹ ಎಲ್ಲ ಮಾಹಿತಿಯನ್ನ ಕೂಡ ಮ್ಯೂಚುವಲ್ ಫಂಡ್ ಕಂಪನಿಗಳು ಕೊಡಬೇಕು. ಹಾಗಾಗಿ ಹೈಲಿ ರೆಗ್ಯುಲೇಟೆಡ್. ಇದುವರೆಗೂ ಯಾವುದೋ ಒಂದು ಸಣ್ಣ ಒಂದು ಇನ್ಸಿಡೆಂಟ್, ಫ್ರಾಂಕ್ಲಿನ್ ಟೆಂಪಲ್ಟನ್ ಅನ್ನುವಂತಹ ಒಂದು ಇದರಲ್ಲಿ ಅವರು ಕ್ರೆಡಿಟ್ ರಿಸ್ಕ್ ಅನ್ನ ಹಾಕಿ ಇನ್ವೆಸ್ಟರ್ಸ್ ಸ್ವಲ್ಪ ಅಮೌಂಟ್ ಅನ್ನ ಕಳ್ಕೊಂಡಿದ್ಬಿಟ್ರೆ ಇಡೀ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿಯಲ್ಲಿ ಇದುವರೆಗೂ ಕೂಡ ಹಣವನ್ನ ಕಳ್ಕೊಂಡಿದ್ದಿಲ್ಲ. ರಿಟರ್ನ್ಸ್ ಕಡಿಮೆ ಆಗಿರಬಹುದು, ಆದ್ರೆ ನೀವು ಒಂದ್ ಲಕ್ಷ ಹಾಕಿ ಅದು ಐವತ್ ಸಾವಿರ ಆಗಿರೋದು ಇಲ್ಲ.
Risk diversification with high liquidity and transparency. ನೀವು ಮನೆ ತಗೊಳ್ತೀರಾ, ಅಕಸ್ಮಾತ್ ಏನೋ ನಿಮಗೆ ಪ್ರಾಬ್ಲಮ್ ಬಂತು, ಆ ಮನೆ ಮಾರಬೇಕು, ಬಚ್ಚಲ್ ಮನೆ ಮಾತ್ರ ಮಾರಕ್ಕಾಗಲ್ಲ, ಅಡುಗೆ ಮನೆ ಮಾತ್ರ ಮಾರಕ್ಕಾಗಲ್ಲ, ನೀವು ಇಡೀ ಮನೆನೇ ಮಾರ್ಬೇಕಾಗತ್ತೆ. ಸೊ ಈ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಹಾಗಲ್ಲ, ನಿಮ್ಗೆ ಎಷ್ಟು ಯೂನಿಟ್ಸ್ ಇದೆ, ಎಷ್ಟು ದುಡ್ಡು ಬೇಕು ಅಷ್ಟು ಮಾತ್ರ ಮಾರಿ, ಮಿಕ್ಕಿದಲ್ಲೇ ಇರುತ್ತೆ. ಮತ್ತು ಟ್ಯಾಕ್ಸ್ ಬೆನಿಫಿಟ್, ನೀವು ಎಫ್ ಡಿ ಅಲ್ಲಿ ನೀವು ನಲ್ವತ್ತು ಸಾವಿರ ಇಟ್ಟರೆ, ಎಫ್ ಡಿ ಅಲ್ಲಿ ನಿಮ್ಮ ಸೇವಿಂಗ್ಸ್ ಬ್ಯಾಂಕ್ ಅಲ್ಲಿ ನಿಮ್ಮ ಹತ್ತು ಸಾವಿರ ರೂಪಾಯಿ ದಾಟಿದ್ರೆ ನಿಮ್ಮ ಯಾವುದು S B interest amount ಇದೆ ಅದು ನಿಮ್ಮ ಟ್ಯಾಕ್ಸಬಲ್ ಇನ್ಕಮಿಗೆ ಆಡ್ ಆಗುತ್ತೆ. ನೀವು ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಬ್ರಾಕೆಟ್ ಅಲ್ಲಿ ಇದ್ರೆ ಆ ನಿಮ್ಮ ಇಂಟ್ರೆಸ್ಟ್ ಹಣದ ಮೇಲೆ ಕೂಡ ನೀವು ತರ್ಟಿ ಪರ್ಸೆಂಟ್ ಕಟ್ಟಬೇಕು. ಸೀನಿಯರ್ ಸಿಟಿಸನ್ಸ್ ಇದ್ರೆ ನೀವು ಹೋಗಿ form form fifteen G form fifteen H ಅನ್ನುವಂಥದ್ದು ಬ್ಯಾಂಕ್ಗಳಿಗೆ ಕೊಡಬೇಕು, ದಯವಿಟ್ಟು ಇಂಟ್ರೆಸ್ಟ್ ಡಿಡಕ್ಟ್ ಮಾಡಬೇಡಿ, ನಾನು ಟ್ಯಾಕ್ಸಬಲ್ ಇನ್ಕಮ್ ಇಲ್ಲ ಅಂತ ಹೇಳಿ. ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಅದರ ರಗಳೆಯೇ ಇಲ್ಲ. ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಎಲ್ಲಿ ತನಕ ನಿಮ್ಮ ಹಣ ಇನ್ವೆಸ್ಟ್ ಆಗಿರುತ್ತೆ ಅಲ್ಲಿ ತನಕ ಟ್ಯಾಕ್ಸ್ ಕಟ್ಟುವ ಅವಶ್ಯಕತೆ ಇಲ್ಲ. ಯಾವಾಗ ನಿಮ್ಮ ಹಣ ಒಂದು ಲಕ್ಷ ದಾಟತ್ತೆ, ಯಾವಾಗ ನಿಮ್ಮ ಪ್ರಾಫಿಟ್ಸ್ ಒಂದು ಲಕ್ಷ ರೂಪಾಯಿ ದಾಟತ್ತೆ ಒಂದು ಫೈನಾನ್ಷಿಯಲ್ ಇಯರ್ ಅಲ್ಲಿ, ಅವಾಗ ಮಾತ್ರ ಟ್ಯಾಕ್ಸ್ ಕಟ್ಟಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಹಾಗಾಗಿ ಟ್ಯಾಕ್ಸ್ ಎಫಿಷಿಯನ್ಸಿ, ಟ್ರಾನ್ಸ್ಪರೆನ್ಸಿ, ರೆಗ್ಯುಲೇಷನ್ ಮತ್ತು ಎರಡು ದಶಕಗಳಿಂದ ತುಂಬಾ ಜನ ಇದನ್ನ ಮಾಡಿ ಅವರು ಹಣವನ್ನ ಚೆನ್ನಾಗಿ ಅವರು ಬೆಳೆಯುವಂತೆ ಮಾಡಿಕೊಂಡಿದ್ದಾರೆ. ಮತ್ತು ease of access and convenience from anywhere and any time. ನೀವು ಎಲ್ಲಿ ಬೇಕಾದ್ರೂ ಇರಿ, ಬ್ಯಾಂಕಿಗೆ ಹೋಗ್ಬೇಕು ಅಂತಿಲ್ಲ, ಎಲ್ಲವೂ ಕೂಡ ಆನ್ಲೈನ್ ಆಗಿದೆ, ಎಲ್ಲವೂ ಕೂಡ ಕೆ ವೈ ಸಿ ಇರ್ಬೋದು. ಕೆ ವೈ ಸಿ ಅಂದ್ರೆ know your customer. Aadhaar link link ದೃಷ್ಟಿಯಿಂದ ಈಗ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನೀವು ಕುಳಿತಲ್ಲಿಂದನೇ ಕೂಡ ಇನ್ವೆಸ್ಟ್ ಮಾಡಬಹುದು. Professional management with low cost. Mutual funds ಅಲ್ಲಿ ಹಾಕಿ ಅಂದ ತಕ್ಷಣ ದಬ ದಬ ನಮ್ಮ ಹತ್ರ ಇರೋ ದುಡ್ಡನ್ನೆಲ್ಲ ಹೋಗಿ ಹಾಕ್ಬಿಡೋದಲ್ಲ, ಅಥವಾ ನಂಗೇನೋ ಮುಂದಿನ ತಿಂಗಳು ದುಡ್ಡು ಬೇಕಾದಾಗ ಇವತ್ತು ಮ್ಯೂಚುವಲ್ ಫಂಡ್ಸಿಗೆ ಹಾಕಬಾರ್ದು, ಆ ಥರ ಹಾಕಬೇಕು ಅಂತಂದ್ರೆ ಅದಕ್ಕೆ ಡೆಟ್ ಮ್ಯೂಚುವಲ್ ಫಂಡ್ಸ್ ಅಂತ ಇದೆ, ಅದು ಗೌರ್ಮೆಂಟ್ ಬಾಂಡ್ಸ್ ಅಲ್ಲಿ ಮಾತ್ರ ಇನ್ವೆಸ್ಟ್ ಮಾಡ್ತಾರೆ. ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ತರ ಅದು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಹೋಗಲ್ಲ, ಆ ರೀತಿ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಈ ಒಂದು ಈ ಒಂದು ಮ್ಯೂಚುವಲ್ ಫಂಡ್ಸ್ ನ ದಯವಿಟ್ಟು ಎಕ್ಸ್ಪ್ಲೋರ್ ಮಾಡಿ. ಮುಂದಿನ ಹತ್ತು ವರ್ಷದ ಭಾರತದ ಬೆಳವಣಿಗೆಗೆ ಬೆಳವಣಿಗೆಗೆ ಕಾಂಟ್ರಿಬ್ಯೂಟ್ ಮಾಡೋದ್ ಜೊತೆಗೆ ತುಂಬಾ ಒಳ್ಳೆಯ ಬಿಸ್ನೆಸ್ಗಳ ಮೇಲೆ ನಿಮ್ಮ ದುಡ್ಡನ್ನ ಹಾಕಿ, ಆ ಬಿಸ್ನೆಸ್ ಹಾಗೆ ಆ ದುಡ್ಡನ್ನು ನಿಮಗೆ ವಾಪಸ್ ತಂದ್ಕೊಡುತ್ತೆ. ಪ್ರೊವೈಡೆಡ್ ಮಾರ್ಕೆಟ್ ರಿಸ್ಕ್ ಯಾವ ಎಲ್ಲ ಕಡೆ ನಾವು ಅದನ್ನ ಹೇಳೇ ಹೇಳ್ತೀವಿ, mutual funds investments are subject to market rate market risks. Read all scheme related documents carefully. I P L ನೋಡ್ತಾ ಇದ್ದೀರಾ, ಜಿಯೋ ಸಿನಿಮಾದಲ್ಲಿ ಅಲ್ಲೂ ಬರುತ್ತೆ, ಸಚಿನ್ ತೆಂಡೂಲ್ಕರ್ ಬರ್ತಾರೆ, ಮ್ಯೂಚುವಲ್ ಫಂಡ್ಸ್ ಬೆಸ್ಟ್ ಅಂತ ಹೇಳ್ತಾರೆ. ಮಹೇಂದ್ರ ಸಿಂಗ್ ಧೋನಿ ಬರ್ತಾರೆ, ಮ್ಯೂಚುವಲ್ ಫಂಡ್ಸ್ ಬೆಸ್ಟ್ ಅಂತ ಹೇಳ್ತಾರೆ. ನಾಳೆ ವಿರಾಟ್ ಕೊಹ್ಲಿನೂ ಬರ್ಬೋದು, that's another thing. So ಹೀಗೆ ನಾವು ಏನು ಮ್ಯೂಚುವಲ್ ಫಂಡ್ಸ್ ನ ಪ್ರಮೋಟ್ ಮಾಡ್ತಾ ಇದೆ. ಮೊನ್ನೆ ಮೋದಿ ಕೂಡ ಇನ್ವೆಸ್ಟರ್ಸ್ ಮೀಟ್ ನಲ್ಲಿ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ನಲ್ಲಿ ಈ ಮ್ಯೂಚುವಲ್ ಫಂಡ್ಸ್ ಮೂಲಕ ಯಾವ ರೀತಿ ಇಂಡಿಯನ್ ಎಕಾನಮಿ ಅದ್ರ ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ, ಯಾವ ರೀತಿ ನಾವು ಭಾರತ ಬೆಳೀತಾ ಇದೆ, ತ್ರೀ ಟ್ರಿಲಿಯನ್ ಡಾಲರ್ ಆಗುವಂತಹ ಎಕಾನಮಿ ಆಗುವಂತಹ ಎಲ್ಲ ಸಾಧ್ಯತೆ ಭಾರತಕ್ಕೆ ಈಗ ಇದೆ. ನಾನು ಹೆಚ್ಚು ಇದ್ರ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ, ನೀವೆಲ್ಲ ನ್ಯೂಸ್ ನೋಡ್ತಾ ಇರ್ತೀರಾ, ಯೂಟ್ಯೂಬ್ ಇದನ್ನ ಯೂಟ್ಯೂಬ್ ನಲ್ಲಿ ನೀವು ನೋಡ್ತಾ ಇದ್ದೀರಾ ಅಂದ್ರೆ ಬೇರೆ ಸಂಗತಿಗಳನ್ನು ಕೂಡ ಯೂಟ್ಯೂಬ್ ನೆಲ್ಲ ನೀವು ತಗೊಳ್ತಾ ಇದ್ದೀರಾ ಅಂತ ನಾನು ಅನ್ಕೊಂಡು ನಾನು ಇದರ ಒಂದು ಪಾರ್ಟ್ನರ್ಶಿಪ್ ಅನ್ನ ತಗೊಂಡಿದ್ದೇನೆ. S B I mutual fund ಇರ್ಬೋದು, ಎಚ್ ಡಿ ಎಫ್ ಸಿ ಇರ್ಬೋದು, I C I C I Prudential ಇರ್ಬೋದು, ಅಥವಾ ಪರಾಗ್ ಪರಿಖ್ ಮ್ಯೂಚುವಲ್ ಫಂಡ್ ಇರ್ಬೋದು. ಯಾವುದೇ ಫಂಡ್ಗಳನ್ನ ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ, ನೀವು ರಿಟೈರ್ಮೆಂಟ್ ಗೆ ಹತ್ರ ಇರ್ಬೋದು ಅಥವಾ ರಿಟೈರ್ ಆಗಿರ್ಬೋದು, ಯಂಗ್ ಅರ್ನರ್ ಆಗಿರ್ಬೋದು, ನಿಮ್ಮ ಮಗು ಅದು ಎರಡು ವರ್ಷ ಆಗಿರ್ಬೋದು, ಮೂರು ವರ್ಷ ಆಗಿರ್ಬೋದು, ಅದಕ್ಕೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ನಿಮ್ಮ ಮಗು ಫಾರಿನ್ ಟ್ರಾವೆಲ್ ಮಾಡಬೇಕು, ಫಾರಿನ್ ಅಲ್ಲಿ ಓದ್ಬೇಕು ಅಂತ ನಿಮ್ಗೆ ಆಸೆ ಇರುತ್ತೆ ಫಾರ್ ಎಕ್ಸಾಂಪಲ್. ಇಲ್ಲ ಅಂತಂದ್ರೆ ಇಂಜಿನಿಯರಿಂಗ್ ಕಾಲೇಜ್, ಈಗ ಇಂಜಿನಿಯರಿಂಗ್ ಕಾಲೇಜ್ನ ಫೀಸ್ ಎಷ್ಟಿದೆ ಅಂತಂದ್ರೆ ಅದು ಲಕ್ಷಗಟ್ಟಲೆ ಇದೆ. ಸೊ ನಿಮ್ಮ ಮಗು ಈಗ ಐದನೇ ಕ್ಲಾಸಲ್ಲಿ ಇದ್ದು ಆತ ಇಂಜಿನಿಯರಿಂಗ್ ಓದ್ಬೇಕಾದ್ರೆ ಕಾಸ್ಟ್ ಎಷ್ಟಾಗಿರುತ್ತೆ ಇನ್ಫ್ಲೇಷನ್ಗೆ? ತುಂಬಾ ಜಾಸ್ತಿ ಆಗಿರುತ್ತೆ. ಅದಕ್ಕೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದಕ್ಕೆ ಯಾವ ಫಂಡ್ಗಳು ಸೂಕ್ತ, ಈ ರೀತಿಯ ಒಂದು ನಿಮ್ಮ ರಿಸ್ಕ್ ಪ್ರೊಫೈಲಿಂಗ್ ಅನ್ನ ಮಾಡಿ ನೀವು ಹೆಚ್ಚು ಎಷ್ಟು ರಿಸ್ಕ್ ಅನ್ನ ತಗೊಳ್ಬೋದು, ನೀವು ಎಷ್ಟು ದುಡ್ಡನ್ನ ಹಾಕ್ಬೋದು ಅದನ್ನ ನಿಮಗೆ ತಿಳಿಸ್ಕೊಟ್ಟು ಪ್ರಾಡಕ್ಟ್ ಬಗ್ಗೆ ಕಂಪ್ಲೀಟ್ ನಾಲೆಜ್ ಅನ್ನ ಕೊಡೋದ್ರ ಜೊತೆಗೆ ನಿಮಗೆ ಯೂಸರ್ ಇಂಟರ್ಫೇಸ್, ನಾನು ಅಸೆಟ್ ಪ್ಲಸ್ ಅನ್ನುವಂತಹ ಒಂದು ಪ್ಲಾಟ್ಫಾರ್ಮ್ ಜೊತೆ ನಾನು ಟೈ ಅಪ್ ಆಗಿದ್ದೀನಿ. ತುಂಬಾ ಒಳ್ಳೆಯ ಪ್ಲಾಟ್ಫಾರ್ಮ್. ನೀವು ಎಲ್ಲೇ ಇರಿ, ಏನೇ ಮಾಡ್ತಾ ಇರಿ, ನೀವು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸುಲಭವಾದ ವೇ ಈಗ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್. ಅದರ ನೀವು ಒಂದ್ಸತಿ ಅದರ ಮ್ಯಾಂಡೇಟ್ ಕೊಟ್ಟರೆ ತಿಂಗಳು ತಿಂಗಳು ಅದು ನಿಮ್ಮ ಅಕೌಂಟಿನ ಡಿಡಕ್ಟ್ ಆಗಿ ಆಟೋಮೆಟಿಕ್ ನೀವು ಯಾವ ಫಂಡ್ ಅನ್ನ ನಾನು ಆಯ್ಕೆ ಮಾಡಿಕೊಡ್ತೀನಿ ಆ ಫಂಡಿಗೆ ನಿಮ್ಮ ಹಣ ಜಮೆ ಆಗ್ತಾ ಇರುತ್ತೆ. ಆ ರೀತಿಯಲ್ಲಿ ತುಂಬಾ ಸುಲಭವಾದ ಒಂದು ಮೆಥಡ್ ಈ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಈಗ ಇದೆ. ದಯವಿಟ್ಟು ಈ ಆಪರ್ಚುನಿಟಿಯನ್ನ ಮಿಸ್ ಮಾಡ್ಕೊಳ್ಬೇಡಿ. ನನ್ನ ವಾಟ್ಸ್ಆ್ಯಪ್ ನಂಬರ್ ಈ ರೀತಿಯಲ್ಲಿದೆ, eight one four seven one seven eight two four seven. ದಯವಿಟ್ಟು ಮೆಸೇಜ್ ಮಾಡಿ. ನಿಮ್ಮ ನಿಮ್ಮ ಜೊತೆ ಒಂದು ಇಂಟ್ರೊಡಕ್ಟರಿ ಕಾಲ್ ನಾನು ನಾನು ಮಾಡ್ತೀನಿ. ನಿಮ್ಮ ರಿಸ್ಕ್ ಅಪಟೈಟ್ ಏನು, ನಿಮ್ಮ ಅವಶ್ಯಕತೆಗಳೇನು, short term long term goals ಏನಿದೆ, ಅದಕ್ಕೆ ಯಾವ ಫಂಡ್ ಸೂಕ್ತ, ಯಾವ ಫಂಡು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ, ಎಲ್ಲ ವಿಚಾರಗಳನ್ನ ಟ್ರಾನ್ಸ್ಪರೆಂಟ್ ಆಗಿ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ. ನಂತರ ನೀವು ಡಿಸಿಷನ್ ಮಾಡಿ ನನ್ನ ಜೊತೆ ನನ್ನ ಏನು ಈ ಪ್ಲಾಟ್ಫಾರ್ಮ್ ಇದೆ ಅದರ ಜೊತೆಗೆ highly credible fund houses, S B I S B I mutual fund ಇದೆ, ಅದರ ಹಿಂದೆ ದೊಡ್ಡದಾದಂತಹ ಎಸ್ ಬಿ ಐ ಬ್ಯಾಂಕ್ ಇದೆ. H D F C mutual fund ಇದೆ, ಅದರ ಹಿಂದೆ ದೊಡ್ಡದಾದಂತಹ H D F C bank ಇದೆ. I C I C I Prudential mutual fund, ಅದರಿಂದ ಕೂಡ ದೊಡ್ಡದಾದಂತಹ ಬ್ಯಾಂಕ್ ಇದೆ. ಪರಾಗ್ ಪರಿಖ್ ಫ್ಲೆಕ್ಸಿ ಫ್ಲೆಕ್ಸಿ ಕ್ಯಾಪ್ ಮ್ಯೂಚುವಲ್ ಫಂಡ್ ಇದೆ, ಅದರ ಫಂಡ್ ಹೌಸ್ ಇದೆ. ಅದರ ಅದು ಒಂದು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಈ ರೀತಿಯ ಒಂದು ಪ್ರೂವನ್ ಟ್ರ್ಯಾಕ್ ರೆಕಾರ್ಡ್, ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ ಕೂಡ ಅವರು ಈ ಕೆಲಸವನ್ನ ಇನ್ವೆಸ್ಟ್ಮೆಂಟ್ ಇದನ್ನ ಮಾಡ್ತಾ ಇದ್ದಾರೆ. ಆ ಆ ಕಂಪನಿಯ ಫಂಡ್ ಫಂಡ್ಗಳ ಮೇಲೆ ಕೂಡ ಇನ್ವೆಸ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಒಂದು ರಿಸ್ಕ್ ಅಪೆಟೈಟ್ ನಾನು ತಿಳಿಸ್ಕೊಡ್ತೀನಿ, ನಿಮಗೆ ಸರಿಯಾದ ಒಂದು ಫಂಡ್ಸ್ ನಾನು ಸಜೆಸ್ಟ್ ಮಾಡ್ತೀನಿ. ಡೈರೆಕ್ಟ್ ಇನ್ವೆಸ್ಟಿಂಗ್ ಮಾಡೋದಿದ್ರೆ ಖಂಡಿತವಾಗ್ಲೂ ಮಾಡಿ. ಇನ್ವೆಸ್ಟರ್ ಬಿಹೇವಿಯರ್ ಕೊನೆಯ ಮಾತು ನಾನು ಹೇಳೋದೇನಂತಂದ್ರೆ, ಎಲ್ಲದಕ್ಕಿಂತ ದೊಡ್ಡ ರಿಸ್ಕ್ ನಿಮ್ಮ ಹಣಕ್ಕೆ ಅದು ಯಾರು ಅದು ಯಾವುದು ಅಂತಂದ್ರೆ ಮಾರ್ಕೆಟ್ ರಿಸ್ಕು ಅಲ್ಲ, ಅದು ಪ್ರೈಸ್ ರಿಸ್ಕು ಅಲ್ಲ, ಅದು ಕನ್ಫರ್ಮಿಟಿ ರಿಸ್ಕು ಅಲ್ಲ, ಅಥವಾ ಇನ್ನೇನೋ ರಿಸೆಷನ್ ರಿಸ್ಕು ಅಲ್ಲ. ಅತಿ ದೊಡ್ಡ ರಿಸ್ಕ್ ನಿಮ್ಮ ಹಣಕ್ಕೆ ಯಾರು ಅಂದ್ರೆ ಅದು ನೀವೇ. ಪ್ರೈಸ್ ಡೌನ್ ಆದ ತಕ್ಷಣ ಎಮೋಷನಲ್ ಆಗಿ ಎಲ್ಲ ಹಣವನ್ನು ತಗೊಂಡ್ಬಿಡೋದು, ಅಥವಾ ಯಾವುದೋ ಗೊತ್ತಿಲ್ಲದೆ ಇರೋ ಸ್ಟಾಕಿಗೆ ಹಾಕ್ಬಿಡೋದು, ಅಥವಾ ಆ ಸ್ಟಾಕ್ ಮೇಲ್ ಬರಲಿ ಅಂತ ವರ್ಷಾನ್ಗಟ್ಲೆ ಅದನ್ನ ಕಾಯುವಂಥದ್ದು, ಈ ರೀತಿ ಯಾವುದು ಬಯಾಸ್ಗಳು ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಜರ್ನಿಗೆ ಅದು ಎಫೆಕ್ಟ್ ಆಗಬಾರ್ದು. ಲಾಂಗ್ ಟರ್ಮ್ ಜರ್ನಿ ಇರ್ಬೋದು, ಶಾರ್ಟ್ ಟರ್ಮ್ ಗೋಲ್ಸ್ ಇರ್ಬೋದು, ಎಲ್ಲದಕ್ಕೂ ಕೂಡ ಸೂಕ್ತವಾದ ಒಂದು ಗೈಡೆನ್ಸ್ ಕೊಡುವಂತಹ ಒಂದು ಸರ್ಟಿಫಿಕೇಶನ್ ಅನ್ನ ನಾನು ಮಾಡಿದ್ದೇನೆ. Association for Mutual Funds of India, AMFI ಅಂತ ಕರಿತೀವಿ. ಅದಕ್ಕೊಂದು ಎಕ್ಸಾಮ್ ಇರುತ್ತೆ. ಆ ಎಕ್ಸಾಮ್ ಪಾಸ್ ಆಗಿ ನಾನು ರಿಜಿಸ್ಟರ್ ಆಗಿ ಬೇರೆ ಬೇರೆ ಈಗ ನಾನು ಹೇಳಿದಂತ S B I, H D F C ಇದೆಲ್ಲ ಇದರ ಜೊತೆ ನಾನು ಎಂಪ್ಯಾನೆಲ್ ಮಾಡ್ಕೊಂಡಿರೋದ್ರಿಂದ ನಿಮಗೆ best of the best services ನಾನು ಕೊಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಾಟ್ಸ್ಆ್ಯಪ್ ಮಾಡಿ, ನಿಮ್ಮ ಜೊತೆ ಇಂಟ್ರಡಕ್ಟರಿ ಕಾಲ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ನಮಸ್ಕಾರ.